ಎಲ್ಲರಿಗೂ ನಮಸ್ತೆ. ಈ ಸಲದ ಬಿಗ್ ಬಾಸ್ ಸೀಸನ್ 12 ಏನಿದೆ, ಈಗ ನಿಜಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಸಹ ತನ್ನದೇ ಆದಂತಹ ವಿವಿಧ ರೀತಿಯ ಶೈಲಿಯಲ್ಲಿ ಐಪನ್ನು ಕ್ರಿಯೇಟ್ ಮಾಡಿದೆ. ಕಿಚ್ಚ ಸುದೀಪ್ ಅವರ ಒಂದು ಪ್ರೋಮೋ ರಿಲೀಸ್ ಆಗಿತ್ತು. ಆ ಪ್ರೋಮೋ ನೋಡ್ತಾ ಇದ್ದಂತಹ ಜನರಿಗೆ ಕುತೂಹಲ ಇದ್ದದ್ದು ಇನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ಐಪ್ ಕ್ರಿಯೇಟ್ ಮಾಡಿದೆ. ಕಿಚ್ಚ ಸುದೀಪ್ ಅವರು ಒಂದು ಕಾಗೆ ಕಥೆಯನ್ನು ಹೇಳ್ತಾರೆ. ಅವರು ಹೇಳ್ತಾರೆ, ಕಾಗೆ ರೊಟ್ಟಿಯನ್ನು ಬೀಳಿಸಿ ಬೇರೆಯವರ ಪಾಲು ಮಾಡಲ್ಲ, ಕಾಗೆಗೆ ಎಲ್ಲ ಗೊತ್ತು. 12 ಸೀಸನ್ ನೋಡಿದೆ, ಎಲ್ಲವನ್ನ ತಿಳಿದುಕೊಂಡು ಇರೋರೇ ಬಿಗ್ ಬಾಸನ್ನು ಇವಾಗ ಬರ್ತಾ ಇರೋರು. ಎಲ್ಲರೂ ಗೊತ್ತಿರುವವರು ತಿಳಿದವರು ಬಂದಾಗ ಬಿಗ್ ಬಾಸ್ನಲ್ಲಿ ಯಾವ ರೀತಿ ಆಗುತ್ತೆ ಅಂತ ಹೇಳಿ ಪ್ರೋಮೋ ರಿಲೀಸ್ ಆಗಿದ್ದೇ ತಡ ಎರಡು ಹೆಸರು ನಿಜಕ್ಕೂ ಕೂಡ ಕೇಳಿ ಬರ್ತಾ ಇದೆ, ಸುಧಾರಾಣಿ ಹಾಗೂ ಗಿಲ್ಲಿ ನಟ. ಸುಧಾರಾಣಿ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆ, ಸೋಷಿಯಲ್ ಮೀಡಿಯಾಗಳ ಖಾತೆಯ ಮೂಲಕ ಈ ಅಲ್ಲ ಇಲ್ಲಿ ಎಲ್ಲ ಕಡೆ ಸುಧಾರಾಣಿಯವರ ಹೆಸರು ಕೇಳಿ ಬರ್ತಿದ್ದಾಗ ಅವರು ಹೇಳ್ತಿದ್ದಾರೆ, ಯಾರು ಹೇಳಿದ್ದು ನಿಮಗೆ ನಾನು ಬರ್ತೀನಿ ಅನ್ನುವಂತಹ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸದ್ಯಕ್ಕೆ ಗಿಲ್ಲಿ ನಟ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ನೀಡ್ತಾ ಇಲ್ಲ. ಅದ ನಮಗೆ ಗೊತ್ತಾಗುತ್ತೆ ಸುಧಾರಾಣಿಯವರು ಬಿಗ್ ಬಾಸ್ನಲ್ಲಿ ಬರೋದು 99% ಡೌಟ್ ಅಂತ ಹೇಳಿ. ಗಿಲ್ಲಿ ನಟ ಬರ್ತಾರೆ ಅಂತ ಹೇಳಿ ಎಲ್ಲರೂ ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಇವರಿಬ್ಬರೇನಾದರೂ ಬಿಗ್ ಬಾಸ್ಗೆ ಬಂದರೆ ಇವರು ನಿಜಕ್ಕೂ ಕೂಡ ಒಂದು ವಾರದ ಎಪಿಸೋಡ್ಗೆ ಕಮ್ಮಿ ಅಂದರೂ 1 ಲಕ್ಷದಕ್ಕಿಂತ ಹೆಚ್ಚಿನ ಸಂಭಾವನೆ ಪಡಿತಾರೆ ಅಂತಲೂ ಕೂಡ ಕೇಳಿ ಬರುತ್ತಿದೆ. ನೋಡೋಣ, ವೆಯ್ಟ್ ಮಾಡಿ.